ಇನ್ನು ಮೈಸೂರು ಬಳಿಕ ಬಳ್ಳಾರಿಯತ್ತ ಕಾಂಗ್ರೆಸ್ ಮತ್ತು ಬಿಜೆಪಿ ಚಿತ್ತವನ್ನ ಇಟ್ಟಿದೆ. ಬಿಜೆಪಿಯಿಂದ ಮತ್ತೊಂದು ಪಾದಯಾತ್ರೆ ಬಗ್ಗೆ ಈಗಾಗಲೇ ಚರ್ಚೆಗಳಾಗ್ತಾ ಇವೆ. ನಿನ್ನೆ ಕೂಡ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ ಅನ್ನುವಂಥದ್ರ ಬಗ್ಗೆ ಸುದ್ದಿ ಇತ್ತು. ಸೊ ಹಾಗಾಗಿ ಈಗ ಬಳ್ಳಾರಿವರೆಗೂ ಮತ್ತೊಂದು ಪಾದಯಾತ್ರೆಯನ್ನ ಮಾಡೋದು, ಅದು ಎಲ್ಲಿಂದ, ಚಿತ್ರದುರ್ಗದಿಂದ ಮಾಡಬೇಕಾ ಅಥವಾ ಬೇರೆ ಯಾವ ಭಾಗದಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಇನ್ನು ಕೂಡ ಚರ್ಚಾ ಹಂತದಲ್ಲಿದೆ. ಬಿಜೆಪಿ ಬಳಿಕ ಈಗ ಕಾಂಗ್ರೆಸ್ ನಾಯಕರು ಕೂಡ ಅಲರ್ಟ್ ಆಗಿದ್ದಾರೆ. ವಾಲ್ಮೀಕಿ ಹಗರಣ ವಿರೋಧಿಸಿ ಬಳ್ಳಾರಿ ಪಾದಯಾತ್ರೆಗೆ ಏನೊಂದು ಚರ್ಚೆ ನಡೀತಾ ಇದೆಯಲ್ಲ, ಸಂಡೂರು ಉಪಚುನಾವಣೆಯ ಆ ಒಂದು ಉಪಚುನಾವಣೆಗೆ ಎಫೆಕ್ಟ್ ಆಗಬಾರದು, ಆ ರೀತಿಯಲ್ಲಿ ನೋಡ್ಕೋಬೇಕಾದಂಥ ಒಂದು ಜವಾಬ್ದಾರಿ ಈಗ ಕಾಂಗ್ರೆಸ್ಗೂ ಕೂಡ ಇದೆ. ST ಸಮುದಾಯ ಪ್ರಾಬಲ್ಯ ಇರೋ ಬಳ್ಳಾರಿ ಹಾಗೆ ವಿಜಯನಗರ ಜಿಲ್ಲೆ, ಈ ಸಂಡೂರು ವರದಿಯನ್ನ ಕೇಳಿದರೆ ಈಗ ಕಾಂಗ್ರೆಸ್ನ ಹೈಕಮಾಂಡ್. ವಾಲ್ಮೀಕಿ ನಿಗಮದ ಅವ್ಯವಹಾರ ಮತ್ತು ನಾಗೇಂದ್ರ ಅವರ ಬಂಧನದ ಬಳಿಕ ಅಲ್ಲಿ ಜನರ ಪಲ್ಸ್ ಹೇಗಿದೆ, ಜನರ ಒಲವು ಹೇಗಿದೆ ಅನ್ನುವಂಥದ್ರ ಬಗ್ಗೆ ಈಗ ಸದ್ಯಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ವರದಿಯನ್ನ ಕೇಳಿದೆ. ಸೊ ಅದರಂತೆ ಈಗ ಕಾಂಗ್ರೆಸ್ ಕೂಡ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಯಾಕಂದ್ರೆ ಒಂದು ವೇಳೆ ಏನಾದರೂ ಬಿಜೆಪಿ JDSನವರು ಮತ್ತೆ ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿದ್ರೆ ಈಗ ಸಂಡೂರು ಉಪಚುನಾವಣೆ ನಡಿಬೇಕಾಗಿದೆ. ಸೊ ಅಲ್ಲಿ ಯಾವ ರೀತಿಯಾಗಿ ಎಫೆಕ್ಟ್ ಆಗಬಹುದು ಅನ್ನುವಂಥದ್ರ ಬಗ್ಗೆ ಈಗ ಇರುವಂಥ ಒಂದು ಲೆಕ್ಕಾಚಾರಗಳು. ಸೊ ಬಳ್ಳಾರಿಯನ್ನೇ ಕಾಂಗ್ರೆಸ್ ಭದ್ರಕೋಟೆ ಮಾಡಿದ್ದಂಥ ಒಂದು ನಾಗೇಂದ್ರ, ಆದರೆ ಈಗ ಸದ್ಯಕ್ಕೆ ಅವ್ರನ್ನ ಪ್ರಕರಣದಲ್ಲಿ ಅವರು ಆರೋಪಿಯಾಗಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ಸೊ ಹಾಗಾಗಿ ಈಗ ಇದನ್ನು ಯಾವ ರೀತಿಯಾಗಿ ಎನ್ಕ್ಯಾಶ್ ಮಾಡಬೇಕು ಅಂತ ಬಿಜೆಪಿ JDS ಕೂಡ ನೋಡ್ತಾ ಇದೆ. ಕಾಂಗ್ರೆಸ್ ಹೇಗೆ ನಾವು ಕೌಂಟರ್ ಕೊಡಬೇಕು ಅಂತ ಪ್ಲಾನಿಂಗ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ.